Karna serial ಅಲ್ಲಿ ಭವ್ಯ ಮತ್ತೆ Kiran raj ಅವರ ನಟನೆ ಅಂತೂ ತುಂಬಾ ಚೆನ್ನಾಗಿ ಮೂಡಿ ಬರ್ತಿದೆ. ಎಲ್ಲರೂ ಕೂಡ ನೋಡಿ ಇಷ್ಟ ಪಡ್ತಾ ಇದ್ದಾರೆ. ಇನ್ನ ಜಾಸ್ತಿ ಅಭಿಮಾನಿಗಳು ಕಾಯ್ತಾ ಇರುವುದು ಕರ್ಣ ಮತ್ತೆ ನಿಧಿಯ ಮದುವೆನ ನೋಡ್ಬೇಕು ಅಂತ. ಬಟ್ ಅದು ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಒಂದು ಕಡೆ ಅವರು ಮದುವೆ ಆಗ್ಬಾರ್ದು ಅಂತ ಅಗ್ರಿಮೆಂಟ್ ಗೆ ಕೂಡ ಸೈನ್ ಹಾಕಿರ್ತಾರೆ. ಇನ್ನೊಂದು ಕಡೆ Kiran raj ಅವರು ಬಹಳಷ್ಟು ರೀತಿ ಹಿಂದೇಟ್ ಹಾಕ್ತಾ ಇರ್ತಾರೆ. ಅಜ್ಜಿ ಹೇಳಿದ್ರು ಕೂಡ ಹಿಂದೇಟ್ ಹಾಕ್ತಿರ್ತಾರೆ. ಆದ್ರೆ ನಿಧಿ ಮಾತ್ರ ಕಂಪ್ಲೀಟ್ ಆಗಿ ಕರ್ಣನೇ ಮದ್ವೆ ಆಗ್ಬೇಕು ಅಂತ ತುದಿಗಾಲಲ್ಲಿ ನಿಂತ್ಕೊಂಡಿರೋದು. ಮುಂದೆ ಯಾವೆಲ್ಲ ಟ್ವಿಸ್ಟ್ಗಳು ನೋಡಿ, ಈಗ ಮೂರು ವಾರಗಳಾಯ್ತು. ಮೂರು ವಾರ ಕೂಡ ನಂಬರ್ ಒನ್ ಸ್ಥಾನವನ್ನ ಪಡೆದುಕೊಂಡಿದೆ ಕರ್ಣ ಧಾರಾವಾಹಿ. ಅದೇ ಒಂದು ಸ್ಥಾನವನ್ನ ಉಳಿಸಿಕೊಂಡಿದ್ದಲ್ಲ, ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಪ್ರತಿಯೊಂದು ಪಾತ್ರಧಾರಿಗಳು ಕೂಡ ತಮ್ಮ ತಮ್ಮ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತದೆ ಕೂಡ ಪಾತ್ರವನ್ನ ಸಿಕ್ಕಾಪಟ್ಟೆ ಸೂಪರ್ ಆಗಿ ಯಶಸ್ವಿಯಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ಕರ್ಣ, Kiran raj ಮತ್ತೆ ಭವ್ಯಗೌಡ ನಟನೆ ಅಂತೂ ಸೂಪರ್. ಮತ್ತೆ ನಿತ್ಯ ಅದ್ಭುತವಾದಂತಹ ಪಾತ್ರವನ್ನ ನಮೃತ ಮಾಡಿದ್ದಾರೆ, ಅದು ಕೂಡ ಸೂಪರ್ ಪಾತ್ರ, ಮೇನ್ ಪಾತ್ರ ಆಗಿರುತ್ತೆ. ಇಬ್ಬರು ಅಜ್ಜಿಗಳು ಕೂಡ ಅಷ್ಟೇ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ನೋಡ್ಬೇಕು ಯಾವ ಟ್ವಿಸ್ಟ್ ಮುಂದೆ ಬರುತ್ತೆ ಮತ್ತೆ ಯಾವಾಗ ಇಬ್ಬರ ಒಂದು ಮದುವೆ ನಡೆಯುತ್ತೆ. ನೀವು ಕೂಡ ಕರ್ಣ ಮತ್ತೆ ನಿಧಿ ಮದುವೆನ ನೋಡಕ್ಕೆ ವೇಟ್ ಮಾಡ್ತಿದ್ದಾರೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.